ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಹಾಯ್ ವೀಕ್ಷಕರೇ, ನಮಸ್ಕಾರ. ನಾನಿವತ್ತು ಒಂದು ತೇಗದ ತೋಟದಲ್ಲಿದ್ದೀನಿ. ಸಾಮಾನ್ಯವಾಗಿ tega ಬೆಳೆದಂಥವ್ರು, ಈ ಸಾಗವಾನಿ ಬೆಳೆದಂಥವ್ರು ಏನು ಮಾಡ್ತಾರೆ ಅಂದರೆ, ಈ ಕಟಾವಿನ ಹಂತ ಬಂದ ತಕ್ಷಣವೇ ನೇರವಾಗಿ ವ್ಯಾಪಾರಸ್ಥರಿಗೆ ಮಾರಾಟ ಮಾಡೋದನ್ನು ನೋಡ್ತೀವಿ. ಬಟ್ ಇಲ್ಲೊಬ್ಬರು ರೈತರಿದ್ದಾರೆ. ಏನಂತಂದರೆ ಇವ್ರದ್ದು ಪ್ಲ್ಯಾನೇ ಬೇರಿದೆ. ನೇರವಾಗಿ ಮಾರಾಟ ಮಾಡಿದಾಗ ನಿಮಗೆ ಏನು ಇವಾಗ ಒಂದು ಮರಕ್ಕೆ ಒಂದು 20,000 ಸಿಗ್ತಾ ಇದ್ದರೆ, ಇವರು ಅದನ್ನು 80,000 ಮಾಡುವಂಥ ಒಂದು ಪ್ಲ್ಯಾನಲ್ಲಿದ್ದಾರೆ. ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇವರು ನಿಶಾಂತ್ ಅಂತ ಹೇಳಿ, ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ತೊರೂರು ಗ್ರಾಮದವರು. ಹಾಯ್ ನಿಶಾಂತ್, ನಮಸ್ತೆ.
Nishanth Bankapur ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ಓದಿದ್ದು MSc ಕೃಷಿ. ಕೆಲ ವರ್ಷಗಳ ಕಾಲ ಖಾಸಗಿ ಕಂಪನಿ ಮತ್ತು ಇತರೆ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ ನಿಶಾಂತ್ ಇಂದು ಕೃಷಿಯನ್ನೇ ತಮ್ಮ ಉಸಿರನ್ನಾಗಿಸಿಕೊಂಡಿದ್ದಾರೆ. ಸಹೋದರ ಮಲ್ಲಿಕಾರ್ಜುನ್ ಜೊತೆ ಸೇರಿ ತಂದೆ ಮಾಡಿಕೊಂಡು ಬಂದಿದ್ದ ಒಕ್ಕಲುತನವನ್ನೇ ಲಾಭದಾಯಕವಾಗಿ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಗೊತ್ತಿದೆಯೋ ಇಲ್ವೋ, ಅರಣ್ಯ ಮರಗಳು ಅಂದ್ರೆ ಒಂದ್ ರೀತಿ ಬ್ಯಾಂಕ್ನಲ್ಲಿ ಹಣವನ್ನ ಡೆಪಾಸಿಟ್ ಮಾಡಿದ ಹಾಗೆ. ಇದು ಅಕ್ಷರಶಃ ಸತ್ಯ. ಸುಮಾರು 25 ವರ್ಷಗಳ ಹಿಂದೆ ಇವರ ತಂದೆ ನೆಟ್ಟಿದ್ದ ತೇಗದ ಮರಗಳು ಇಂದು ಮಕ್ಕಳ ಪಾಲಿಗೆ ಕೋಟ್ಯಾಂತರ ರೂಪಾಯಿ ಆಸ್ತಿಯಾಗಿ ಪರಿಣಮಿಸಿವೆ.
ಇದು ಸ್ವಲ್ಪ ಗುಡ್ಡಗಾಡು ಪ್ರದೇಶ, ಇಳಿಜಾರು ಪ್ರದೇಶ ಥರ ಬರ್ತೈತೆ. ನಾನು ಪ್ರಮುಖವಾಗಿ MSc ಕೃಷಿ ಓದಿದ್ದೇನೆ. ಜೊತೆಗೆ ಇಲ್ಲಿ ಕೃಷಿಯಲ್ಲಿ ನನಗೆ ಆಸಕ್ತಿ ಕೂಡ ಇದೆ. ನಮ್ಮ ತಂದೆಯವರು ಕೂಡ ಕೃಷಿ ಮಾಡ್ತಾ ಬಂದವರು, ನಮ್ಮ ಅಜ್ಜ ಮುತ್ತಜ್ಜರು ಕೂಡ ಕೃಷಿಯಲ್ಲೇ ಬಂದಂಥವ್ರು. ಇದರಲ್ಲಿ ನಮ್ಮ ತಂದೆಯವರು ಆಸಕ್ತಿಯಿಂದ ತೇಗದ ಮರಗಳನ್ನ ಬೆಳೆಸಿದ್ರು. ಸೊ ಈಗ ಅವರು ದಿವಂಗತ ಶಂಕರಪ್ಪ ಬಂಕಾಪುರವರು ಈಗ ನಮ್ಮೊಂದಿಗಿಲ್ಲ, ಆದರೆ ಅವ್ರು ಬೆಳೆಸಿರೋಂಥ ಮರಗಳು ನಮ್ಮ ಜೊತೆ ಅದಾವ.
ಇದು ಎಷ್ಟು ಎಕರೆಯಲ್ಲಿ ಇದೆ ಇದು ನಿಶಾಂತ್, ಇದು ಟೋಟಲ್ ಆಗಿ?
ಇಲ್ಲಿ ಒಟ್ಟು 7 ಎಕರೆ ಪ್ರದೇಶ, ಇದರಲ್ಲಿ 6 ಎಕರೆ ಪ್ರದೇಶ ಸಾಗವಾನಿ ಮರ ಇದಾವೆ. ಇಲ್ಲಿ ನಮಗೆ ಸುಮಾರು 2000ಕ್ಕೂ ಅಧಿಕ ಮರಗಳನ್ನ ಇಲ್ಲಿ ಕಾಣ್ತೀವಿ ನಾವು.
ಅಂದರೆ ಇದು ಎಷ್ಟು ವರ್ಷದ ಮರಗಳಿದೆ ಒಂದ್ಸಲ ನೋಡ್ಬೋದಾ ಒಳಗಡೆ ಹೋಗೋಣ?
ಹಾಂ ಹಾಂ ಇಲ್ಲಿ ಇವು 28 ವರ್ಷಗಳ ದಾಟಿದಾವೆ, ಆಲ್ಮೋಸ್ಟ್ 27-28 ವರ್ಷದ ಮರಗಳಿದಾವೆ. ಮತ್ತು ಆ ಸೈಜ್ ಅಂತ ಬಂದಾಗ 4 ಅಡಿ, 4.5 ಅಡಿ, ಅಲ್ಲಿಂದ 3 ಅಡಿ, 2.5 ಅಡಿ, 2.5 ಅಡಿಯಿಂದ 4.5 ಅಡಿ ಸುತ್ತಳತೆ ದಪ್ಪ ಅಷ್ಟು ಅಂತರದ್ದು.
ಓಕೆ.
ಕೆಲವೊಂದು ಸ್ವಲ್ಪ ಮರಗಳು ಅದಕ್ಕಿಂತ ಸ್ವಲ್ಪ ಸಣ್ಣ ಸೈಜಿನೂ ನಾವು ನೋಡ್ಬೋದು ಇಲ್ಲಿ.
ಅಂದ್ರೆ ಇಲ್ಲಿ ಇದು ಅಂದ್ರೆ ಈ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಅಂದ್ರೆ ಅಂತರ ಈಗ ಎಷ್ಟಿದೆ?
ಹಾಂ,
ಅವಾಗೇನು ಕರೆಕ್ಟಾಗಿ ಇಟ್ಟಿದ್ದಾರಾ ಅಥವಾ ಇದನ್ನ ಯಾವ ರೀತಿ ಇದು ಮಾಡಿದಾರೆ ಅಂತ?
ಇದು ಮುಖ್ಯವಾಗಿ ಏನಂದರೆ ಇಲ್ಲಿ ನಮ್ಮದು ಪ್ರಮುಖ ಬೆಳೆ ಅಡಿಕೆ ಆಗಿತ್ತು. ಅಡಿಕೆ ಮಧ್ಯದಲ್ಲಿ ಸಾಗವಾನಿನ ಬೆಳೆಸಲಾಗಿತ್ತು, ಅಂದರೆ ಬೆಳೆಯೋ ಹಂತದಲ್ಲಿ ಕೂಡಿಸಲಾಗಿತ್ತು ಅವನ್ನ. ಬರ್ತಾ ಬರ್ತಾ ಏನಾಯ್ತು ಅಂತಂದ್ರೆ ಅಡಿಕೆ ಒಂದು 7-8 ವರ್ಷ ಆದಾಗ ಸಾಗವಾನಿನೂ ಒಳ್ಳೆ ಎತ್ತರ ಪೋಲ್ ಸೈಜ್ ಆಗಿದ್ವು. ಆ ಹೊತ್ತಿಗೆ ಅದನ್ನು ಕಟಾವು ಮಾಡ್ಬೇಕಂತ ನಮ್ಮ ತಂದೆಯವರು ಯೋಚನೆ ಮಾಡಿದಾಗ ಸಾಕಷ್ಟು ಅವರ ಗೆಳೆಯರು ಎಲ್ಲ ಅವ್ರ ಸ್ನೇಹಿತರು ಹೇಳ್ದಂಗೆ ಏನಂದ್ರೆ ಸಾಗವಾನಿನೇ ಬೆಳೆಯಲಿ ಬಿಡಿ, ಈಗ ಚೆನ್ನಾಗಿ ಬೆಳೆದಿದೆ, ಇದನ್ನು ಹಾಗೆ ಮುಂದುವರಿಸಿದರೆ ನಿಮಗೆ ಒಳ್ಳೆಯ ಆದಾಯ ಸಿಗುತ್ತೆ ಮತ್ತು ಹೆಚ್ಚಿಗೆ ಶ್ರಮ ಇರಲ್ಲ ಅನ್ನೋ ಸಲಹೆ ಕೊಟ್ಟರು. ಹಾಗಾಗಿ ಸಾಗವಾನಿನ ಬೆಳೆಯೋಕ್ಕೆ ಬಿಟ್ಟಾಗ ಇದರ ಎತ್ತರ ಮೇಲೆ ಹೋಗಿ ಇದರ ಕಾವಿಗೆ ಅಡಿಕೆ ಅಷ್ಟೊಂದು ಉಳಿಲಿಲ್ಲ. ಹಾಗಾಗಿ ಸಾಗವಾನಿನೇ ಇಲ್ಲಿ ಉಳಿದು ಇದು 9 ಅಡಿ 9 ಅಡಿ ಅಂತರ ಅಡಿಕೆ ಹಚ್ಚಿ ಅದರ ಒಂದು ಅಡಿಕೆ ಗಿಡದ ನಡುವೆ, ಪ್ರತಿ ಅಡಿಕೆ ಗಿಡದ ನಡುವೆ ಒಂದೊಂದು ಸಾಗವಾನಿ ಗಿಡ ನೆಡಲಾಗಿತ್ತು. ಅದು ಸರಿಸುಮಾರು 9 ಅಡಿ ಅಂದಾಜು 9 ಅಡಿ 9 ಅಡಿ ಅಂತರದಲ್ಲಿ ಗಿಡಗಳು ಕಾಣ್ತವೆ. ಅಲ್ಲಿ ಒಂದೊಂದು ಸಾಯಿಗುಣಿ ಅಂದರೆ ಒಂದೊಂದು ಹೋಗಿರೋ ಅಂಥದ್ದೆಲ್ಲ ತೆಗೆದು ಸ್ವಲ್ಪ ವ್ಯತ್ಯಾಸ ಇದೆ. ಆದರೆ 9 ಅಡಿ 9 ಅಡಿ ಅಂತರದಲ್ಲಿ ಸಾಲುಗಳು ಮತ್ತು ಗಿಡಗಳನ್ನ ನಾವು ಕಾಣ್ತೀವಿ.
ಬೆಳವಣಿಗೆ ಕೂಡ ಇಲ್ಲಿ ಅಂದ್ರೆ ಇದ್ರದ್ದೆಲ್ಲ ಈ ಸುತ್ತಳತೆ ನೋಡಿದ್ರೆ ಎಷ್ಟಿರ್ಬೋದು, ಹೈಟ್ ಎಷ್ಟಿರ್ಬೋದು ಆಕ್ಚುಲಿ ಇದು?
ಹಾಂ, ಇಲ್ಲಿ ಏನಾಗಿದೆ ಅಂದರೆ ನಿರ್ವಹಣೆ ಕೂಡ ಮುಖ್ಯ ಆಗುತ್ತೆ ಮತ್ತು ಅಂತರ ಕೂಡ ಮುಖ್ಯನೇ. ನಮ್ಮ ತೋಟದಲ್ಲಿ ಇದೇನಾಗಿತ್ತು ಅಂದರೆ 9 ಅಡಿ 9 ಅಡಿ ಅಂತರದಲ್ಲಿ ಬೆಳೆದಿದ್ದೀವಿ. ಇದು ಮೊದಲನೇ, ನಾವು ನಮ್ಮ ತಂದೆ ಮೊದಲೇ ಜನ್ರೇಷನ್ ಅವ್ರು ಬೆಳೆದಿದ್ದು. ಅಲ್ಲಿ 9 ಅಡಿ 9 ಅಡಿ ಅಂತರ ಸ್ಟಾರ್ಟಿಂಗ್ ಕರೆಕ್ಟಾಗಿರುತ್ತೆ. ಹೋಗ್ತಾ ಹೋಗ್ತಾ ಇನ್ನೊಂದು ಸ್ವಲ್ಪ ಮಧ್ಯ ಮಧ್ಯ ಗಿಡಗಳನ್ನ ನಾವು ತೆಗೆಯೋ ಅನಿವಾರ್ಯತೆ ಇತ್ತು. ಆದರೆ ಆ ಕಾಲದಲ್ಲಿ ನಮಗೆ ಅದು ತಿಳುವಳಿಕೆ ಇಲ್ಲದೆ ಆಗಿದೆ. ಆದರೂ ಕೂಡ ಮರಗಳು ಹಾಗಾಗಿ ಏನಾಗಿದೆ, ಎಲ್ಲಿ ಹೆಚ್ಚಿಗೆ ಸ್ಥಳಾವಕಾಶ ಸಿಕ್ಕೈತಿ ಅಲ್ಲಿ ಮರಗಳು ಒಳ್ಳೆ ಸೈಜ್ ಬಂದಿದ್ದಾವೆ. 3.5 ಅಡಿ, 3 ಅಡಿ, 4 ಅಡಿ ಸುತ್ತಳತೆಯನ್ನು ಬಂದಿದ್ದಾವೆ. ಅದೇ ರೀತಿ ಕೆಲವೊಂದು ಕಡೆ ಸುತ್ತಳತೆ 2 ಅಡಿ ಮತ್ತು ಅದಕ್ಕಿಂತ ಸ್ವಲ್ಪ ಕಡಿಮೆನೂ ಅದಾವೆ ರೀ. 2 ಫುಟ್ 1.5 ಅಡಿಗೂ ಇರೋದು ಒಂದಿಷ್ಟು ಮರಗಳದಾವ. ಅವು ಎಲ್ಲಿ ಜಾಸ್ತಿ ಸಂದಣಿ ಆಗೈತೆ, ಅಲ್ಲಿ ಸಂಧಿ ಆದಲ್ಲೇ ಸ್ವಲ್ಪ ಮರಗಳ ಸಂಖ್ಯೆ ಸೈಜ್ ಕಡಿಮೆ ಐತಿ. ಮತ್ತು ಎತ್ತರ ಏನು ಮಾಡಿದ್ರೆ ಅದನ್ನ ನಿರ್ವಹಣೆ ಮಾಡೋ ಹಂತದಲ್ಲಿ ಚೆನ್ನಾಗಿ ನಿರ್ವಹಣೆ ಮಾಡಿದ್ವಿ. ಸೈಡ್ ಟೊಂಗೆ ಬಂದಾಗೆಲ್ಲ ಕಟಾವು ಮಾಡ್ಕೊತ ಹೋದಾಗ ನೀವು ಇಲ್ಲಿ ನೋಡ್ಬೋದು, ಈಗ ಸುಮಾರು 30 ಅಡಿಗಿಂತ ಹೆಚ್ಚು 35 ಅಡಿ 40 ಅಡಿವರೆಗೂ ಒಂದೊಂದು ಗಿಡಗಳು ಸಿಗ್ತಾವೆ. ಅದ್ರ ಸರಾಸರಿ 30 ಅಡಿ 35 ಅಡಿವರೆಗೂ ನಿಮ್ಮ ಸ್ಟ್ರೇಟ್ ಮರಗಳು ಸಿಗ್ತಾವೆ, ಒಂದೇ ಎತ್ತರ ಎಲ್ಲೂ ಸೈಡ್ ಟೊಂಗೆ ಇಲ್ದಂಗೆ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ಮರಗಳಿಗೆ ಒಳ್ಳೆ ಬೆಲೆ ಸಿಗುತ್ತೆ ಮತ್ತು ಎತ್ತರಕ್ಕೆ ಹೋಗ್ತವೆ.
ಈಗ ನಾನು ಇವಾಗ ನಂದೇನಂದರೆ ಮೇನ್ ಪಾಯಿಂಟಿಗೆ ಬರ್ತೀನಿ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ಈಗ tega ಈ ಸಾಗುವಾನಿ ಬೆಳೆದಂಥವ್ರು ಈ ಕಟಾವಿನ ಹಂತ ಬಂದ ತಕ್ಷಣ, ಅಂದರೆ ಒಂದು 15 ಮಿನಿಮಮ್ ಒಂದು 15 ವರ್ಷ, 15ರಿಂದ 20 ವರ್ಷ ಆ ಹಂತಕ್ಕೆ ಬಂದ ತಕ್ಷಣ ಏನು ಮಾಡ್ತಾರೆ ಅಂದರೆ, ಡೈರೆಕ್ಟಾಗಿ ವ್ಯಾಪಾರಸ್ಥನ ಕರೆದು ಅದನ್ನು ಒಂದು ಫಿಕ್ಸ್ ಒಂದು ರೇಟ್ ಮಾಡಿ ಅದನ್ನು ಕೊಡುವಂಥದ್ದು ನಾವು ಸಾಮಾನ್ಯವಾಗಿ ನೋಡ್ತಿದ್ದೀವಿ.
15-20 ವರ್ಷ. ಹಾಂ, ಹೌದು ಹೌದು.
ಸೊ ನಾನು ನಿಮ್ಮದು ಪ್ಲ್ಯಾನ್ ಏನಿದೆ, ಮುಖ್ಯವಾಗಿ ನೀವೇನು ಮಾಡ್ಬೇಕಂತಿದ್ದೀರಿ?
ಇಲ್ಲೇನಾಯ್ತಂದರೆ ಸುಮಾರು 25 ವರ್ಷ 28 ವರ್ಷ ಈಗಾಗಲೇ ಕಳೆದಿದೆ. ನಾವು ಒಂದು 3-4 ವರ್ಷದಿಂದ ನಾವು ಇದಕ್ಕೆ ಮಾರ್ಕೆಟ್ ಹುಡುಕಕ್ಕೆ ಪ್ರಾರಂಭ ಮಾಡಿದ್ವಿ. ಇದನ್ನ ಎಲ್ಲಿ ಮಾರಾಟ ಮಾಡ್ಬೋದು, ಯಾರಿಗೆ ಮಾರಾಟ ಮಾಡ್ಬೋದು, ನಮಗೆ ಎಲ್ಲಿ ಮಾರಾಟ ಮಾಡಿದರೆ ಒಳ್ಳೆ ಬೆಲೆ ಸಿಗ್ಬೋದು, ಯಾವ ರೀತಿ ಮಾಡಿದ್ರೆ ಅಂತ ಹುಡುಕ್ತಾ ಹೋದಾಗ ನಾವು ಬಲ್ಕ್ ಬಯರ್ಸ್, ಹೆಚ್ಚಿಗೆ ಲಾರ್ಜ್ ಬಯರ್ಸನ್ನು ಮಾತಾಡಿದಾಗ, ಜಾಸ್ತಿ ಪ್ರಮಾಣದ ಕೊಂಡ್ಕೊಳ್ಳೋರ್ನ ಮಾತಾಡಿದಾಗ ಅವ್ರೇನು ಅಂದರೆ, ಅವರು ಒಂದು ಘನಫೂಟಿಗೆ ಇದು 1000, ಅದು 3 ಅಡಿಗಿಂತ ಹೆಚ್ಚಿಗೆ ಇರೋ ಮರಗಳು, ಅದಕ್ಕಿಂತ ಕಡಿಮೆ ದಪ್ಪ ಇರೋನೆಲ್ಲ 800 ರೂಪಾಯಿ ಘನಫೂಟು. ಆದರೆ ಒಂದು ಘನಫೂಟಿಗೆ ಅವರು ಸರಾಸರಿ ಹೆಚ್ಚು ಕಡಿಮೆ ಪ್ರತಿಯೊಬ್ಬರು ಅದೇ ಬೆಲೆಯಲ್ಲಿ ಕೇಳಿದರು.
ಒಂದು ಘನ ಫೂಟ್, ಒಂದು ಕ್ಯೂಬಿಕ್ ಫೀಟ್, ಒಂದು ಕ್ಯೂಬಿಕ್ ಫೀಟ್ ಎಷ್ಟು?
ಅವ್ರೇನು ಹೇಳ್ತಾರೆ, 800ರಿಂದ 1000, 1100 ಲಾಸ್ಟು.
800ರಿಂದ ಒಂದು ಕ್ಯೂಬಿಕ್ ಫೀಟಾ?
ಹಾಂ, ಒಂದು ಕ್ಯೂಬಿಕ್ ಫೀಟಿಗೆ, ಒಂದು ಘನಫೂಟಿಗೆ. ನಾವು ಖರೀದಿ ಮಾಡ್ಬೇಕಂತ ಮಾರ್ಕೆಟಲ್ಲಿ ವಿಚಾರಿಸಿದಾಗ ಒಂದು ಘನಫೂಟಿಗೆ 4000ದಿಂದ ಪ್ರಾರಂಭವಾಗಿ 6,500-7,000ದವರೆಗೂ ಬೆಲೆ ಇದೆ.
ಅಂದರೆ ನಾವೇ ಖರೀದಿ ಮಾಡ್ಬೇಕಂದ್ರೆ ಅಷ್ಟು ಬೆಲೆ ಕೊಡಬೇಕು.
ಅಂದರೆ ಅಷ್ಟು ಬೆಲೆ ನೀವು ಕಟ್ಟಿಗೆ ಅಡ್ಡೆಗಳಲ್ಲಿ ಹೋಗಿ ನೋಡಿದರೆ ಅಷ್ಟು ಬೆಲೆಗಳು ಸಾಮಾನ್ಯ ಸಿಗುತ್ತೆ.
ಬಟ್ ಅವ್ರು ತೊಗೊಳ್ಳೋದು ನಿಮಗೆ ಒಂದು 800ರಿಂದ 1100, 1200 ರೂಪಾಯಿ ಮ್ಯಾಕ್ಸಿಮಮ್ 1000.
1000 ರೂಪಾಯಿ ಮಾತ್ರ ಅವರು ಕೇಳ್ತಾಯಿದ್ರು. ಅದಕ್ಕೆ ನಾವು ವಿಚಾರ ಮಾಡಿದ್ವಿ, ಮತ್ತು ನಾವು ಮಾಡೋದಾದರೆ ಏನು ಮಾಡಬೇಕು, ನಾವೇ ಕಟಾವು ಮಾಡಿ ನಾವೇ ನೇರವಾಗಿ ಮಾರಾಟ ಮಾಡಬೇಕಾ, ಹೆಂಗೆ ಯಾವ ಯಾವ ರೀತಿ ಮಾಡಿದರೆ ನಮ್ಗೆ ಹೆಚ್ಚಿಗೆ ಬೆಲೆ ಸಿಗುತ್ತಂತ ನಾವು ವಿಚಾರ ಮಾಡ್ತಾ ಹೋದಾಗ, ಒಳ್ಳೆಯ ಗುಣಮಟ್ಟದ ಕಟ್ಟಿಗೆ ಇದ್ದರೆ ನಾವು ನೇರವಾಗಿ ಅವನ್ನ ಕಟಾವು ಮಾಡಿ ಮಾರಾಟ ಮಾಡಿದರೆ ನಮಗೆ ಒಳ್ಳೆಯ ಬೆಲೆ ಸಿಗುತ್ತೆ ಮತ್ತು ನೇರವಾಗಿ ಗ್ರಾಹಕರಿಗೆ ತಲುಪೋ ಪ್ರಯತ್ನ ಆದರೆ ಈಗ ಒಂದು ಒಂದು ಕೃಷಿಯ
ಈಗ ಸಾಮಾನ್ಯ ನಾನು ಒಂದು ಫಾರ್ ಎಕ್ಸಾಂಪಲ್ ಇಲ್ಲೊಂದು ಮರ ಇದೆ ಇವಾಗ.
ಹ್ಞೂ
ಇದು ಎಷ್ಟು ಕ್ಯೂಬಿಕ್ ಫೀಟು ನಿಮಗೆ ಇಲ್ಲಿ ಇದರಲ್ಲಿ ಸಿಗ್ಬೋದು?
ಹ್ಞೂ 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 ಇದು ಹೆಂಗಂದರೆ ಇದು ಸುಮಾರು 3 ಅಡಿ 3 ಅಡಿ ಮೇಲೆ 2 ಇಂಚು 3 ಇಂಚು ಅಷ್ಟು ದಪ್ಪನಾದಂಥ ಒಂದು ಕಟ್ಟಿಗೆ ಇದೆ.
ಅಂದರೆ ಈ ಸುತ್ತಳತೆ ಇದು 3 ಅಡಿ ಇರುತ್ತಾ?
ಹಾಂ ಹಾಂ ಇದು 3 ಅಡಿ ಸಿಗುತ್ತೆ.
ಹಾಂ ಹಾಂ.
3 ಅಡಿ ಸಿಗುತ್ತೆ ಅಂದ್ಕೊಂಡ್ರೆ ಹೆಚ್ಚಾಗಿ ಹಾಂ ಒಂದು ಮುಕ್ಕಾಲು ಘನಫುಟ್ ಸಿಗುತ್ತೆ.
ಅದನ್ನು ಇದು ನಾವೀಗ ಕಟ್ ಮಾಡಿದಾಗ ಇದು ಒಂದು ಒಂದು ಶೇಪಿಗೆ ಬರ್ತದೆ.
ಇದು ಒಂದು ಘನಫುಟಿಗೆ ಕಡಿಮೆ, ಕಾಲು ಭಾಗ ಕಡಿಮೆ, ಅಂದರೆ 0.75 ಘನಫುಟು, ಅಂದರೆ ಒಂದು ಘನಫುಟ್ಗಿಂತ ಕಡಿಮೆ. ಈಗ ಇದು ಸುಮಾರು ಒಂದು 30 ಅಡಿ ಮರ ಇದೆ. ಇದರಲ್ಲಿ ನಮಗೆ ಸುಮಾರು 18ರಿಂದ 20 ಘನಫುಟ್ವರೆಗೂ ಸಿಗ್ತದೆ. ಇದು 20 ಘನಫುಟ್ ಕಟ್ಟಿಗೆ ಸಿಗುತ್ತೆ.
20 ಘನ ಫೂಟು.
ಹಾಂ,
ಅಂದರೆ ಈಗ 800 ರೂಪಾಯಿ ಒಂದು ಘನ ಫೂಟ್ ಹಿಡಿದ್ರು ನಿಮಗೆ 20 ಘನ ಫೂಟ್ಗೆ 16,000, ಅದು 16,000 ಅಂದಾಜು,
ಒಂದು 16,000 ಸಿಗ್ತಿತ್ತು ಅಂತ ಅನ್ನೋ ಅಂದಾಜು. 1,000 ಕೊಟ್ಟರು ಕೂಡ 20,000 ಸಿಗ್ಬೋದಿತ್ತು.
20,000 ಸಿಗುತ್ತೆ.
ಹ್ಞೂ
ಅದನ್ನೇ ನೀವು ಇವಾಗ ನೀವಾಗಲೇ
20 ಘನ ಫುಟಿಗೆ ನಾವು ಲೆಕ್ಕ ಹಾಕಿದರೆ ಒಳ್ಳೆ ಸೈಜಿನ ಮರ, 3 ಅಡಿಗಿಂತ ಹೆಚ್ಚು ದಪ್ಪ ಇರೋಂಥ ಮರಗಳಿಗೆ ನಿಮಗೆ ಕನಿಷ್ಠ ಅಂದರೂ 4,000 ರೂಪಾಯಿ ಒಂದು ಘನ ಫುಟಿಗೆ ಸಿಗುತ್ತೆ. ಅದು 80,000 ರೂಪಾಯಿ ಬೆಲೆ ಆಯಿತು. ಅಂದರೆ 20,000 ಇದ್ದಿದ್ದು, ನೀವು ಯಾವ ಒಬ್ಬ ಗ್ರಾಹಕನಾಗಿ ಇಲ್ಲಿ ತೊಗೊಳಕ್ಕೆ ಹೋದರೆ ಇಷ್ಟು ದೊಡ್ಡ ಒಂದು ಮರಕ್ಕೆ ನಿಮಗೆ ಮನೆಗೆ ಬೇಕಾದಂಥ ಎಲ್ಲ ಪ್ರಮುಖ ಸಾಮಾನುಗಳು ಇದರಲ್ಲಿ ಆಗಿ ಹೋಗ್ತವೆ.
ಅಂದರೆ ನಾವೇ ತೊಗೊಳಕ್ಕೆ ಹೋದ್ರೆ 80,000 ಆಗುತ್ತೆ ಅದೇ.
ಇದು 80,000 ರೂಪಾಯಿಗೆ ಸಿಗುತ್ತೆ ನಿಮಗೆ, 80,000 ರೂಪಾಯಿ ಬೀಳ್ತೈತಿ. ನಾವು ತೊಗೊಳಕ್ಕೆ ಹೋದರೆ ಹೆಚ್ಚು ಕಡಿಮೆ ಅಂದರೂ 4,500ರಿಂದ 5,000 ರೂಪಾಯಿ ನಾವು ಕೊಡಬೇಕಾಗತ್ತೆ.
ಒಂದು ಘನ ಫೂಟಿಗೆ.
ಹಾಂ ಅಲ್ಲ, ಒಂದು ಘನ ಫುಟಿಗೆ. ಸೊ 80ರಿಂದ 1 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಬರ್ಬೇಕಾಗತ್ತೆ. ಅಂಥದ್ದು ನಾವು ಗ್ರಾಹಕರು ನೇರವಾಗಿ ಮಾಡಿ ಒಂದು 10% ಮಾರ್ಕೆಟ್ ರೇಟ್ಗಿಂತ ಕಡಿಮೆಗೆ ಮಾಡಿ ಮಾರಾಟ ಮಾಡಿದರೂ ಕೂಡ ಗ್ರಾಹಕರಿಗೂ ಒಂದು ಲಾಭ ಆಗುತ್ತೆ ಮತ್ತು ನಾವು ಬೆಳೆದಂಥ ರೈತರಿಗೂ ಲಾಭ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಇದನ್ನು ಕಟ್ಟಿಗೆಯನ್ನು ಮೌಲ್ಯವರ್ಧನೆ ಮಾಡ್ತೇವೆ, ಮರಗಳನ್ನ ಮೌಲ್ಯವರ್ಧನೆ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೇವೆ. ರೈತ ಬೆಳೆದಿದ್ದನ್ನು ಹಾಗೆ ಮಾರಾಟ ಮಾಡೋದಕ್ಕಿಂತ ಅದನ್ನು ಒಂದು ಮೌಲ್ಯವರ್ಧನೆ ಮಾಡಿ ಜನರ ಬಳಕೆಗೆ ಯಾವ ಹಂತಕ್ಕೆ ಬೇಕು ಆ ಬಳಕೆ ಕೊಡೋಕ್ಕೆ ಸಾಧ್ಯ ಆದರೆ ಇದು ಹೆಚ್ಚಿಗೆ ಲಾಭ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾವೀಗ ನಾವೇ ನೇರವಾಗಿ ಸರ್ಕಾರದಿಂದ ಪಾಸ್ ತೊಗೊಂಡು, ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಪಾಸ್ ತೊಗೊಂಡು ಅದನ್ನು ಮಾರಾಟ ಮಾಡುವ ಒಂದು ಹಂತದಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದೀವಿ.
ಸೊ ವೀಕ್ಷಕರೇ, ಇಲ್ಲೊಂದು ಪಾಯಿಂಟ್ ಇದು, ಇದನ್ನು ನೀವು ಗಮನದಲ್ಲಿಡಬೇಕು. ಈಗೊಂದು ಮರನ ಇವರು ನೇರವಾಗಿ ಇದನ್ನು ವ್ಯಾಪಾರಸ್ಥರಿಗೆ ಕೊಟ್ಟರೆ ಜಸ್ಟ್ ಇದೊಂದು 20,000ಕ್ಕೆ ಹೋಗುತ್ತೆ ಇವಾಗ. ಬಟ್ ಇಲ್ಲಿ ಏನಂತಂದರೆ ಇವರು ಏನು ಪ್ಲ್ಯಾನ್ ಏನಂತಂದರೆ ಈ ಮರನ ನೇರವಾಗಿ ವ್ಯಾಪಾರಸ್ಥರಿಗೆ ಕೊಡ್ದೇನೆ ಇವರೇ ಇದನ್ನು ಕಟ್ ಮಾಡಿ ಕೊಟ್ಟರೆ ಅದು 3ರಿಂದ 4 ಪಟ್ಟು ಜಾಸ್ತಿಗೆ ಇದು ಮಾರಾಟ ಆಗುತ್ತೆ, 70,000.
ಮಾಡಿ 60ರಿಂದ 70,000 ಸಿಗ್ಬೋದು.
ಅಷ್ಟು ಮೀರಿ ನೀವು ನೆಕ್ಸ್ಟ್ ನೀವು ಇನ್ನೊಂದು ಪ್ಲ್ಯಾನ್ ಏನಿದೆ ಅಂತಂದ್ರೆ ಅವರು ಇದನ್ನೇ ಅವ್ರಿಗೆ ಬೇರೆ ಬೇರೆ ಒಂದು ಏನು ಸಾಮಾನುಗಳನ್ನು ಮಾಡುವಂಥ ಕಟ್ಟಿಗೆ,
ಹಾಂ, ಸಾಮಾನುಗಳನ್ನ ಮಾಡಿಸೋದು, ಕಟ್ಟಿಗೆಯಿಂದ ಆಗುವಂಥ ಸಾಮಾನುಗಳು, ಈಗ ಬಾಗಿಲು ಚೌಕಟ್ಟಾಗಿರ್ಬೋದು, ಅಥವಾ ಅವಕ್ಕೆ ಇದು ಒಂದು ಮಂಚ ಕಾಟುಗಳಾಗಿರ್ಬೋದು, ಅಥವಾ ಒಂದು ಸೋಫಾ ಸೆಟ್ ಆಗಿರ್ಬೋದು, ಈ ಥರದನ್ನು ಕೂಡ ನಾವು ಸ್ಥಳೀಯವಾಗಿ ನಮ್ಮ ಸ್ಥಳೀಯ ಕಾರ್ಪೆಂಟರ್ಗಳ ಜೊತೆ ಕೆಲಸ ಮಾಡಿ ಮತ್ತು ಅಥವಾ ನಮ್ಮಲ್ಲೇ ಯಾರಾದರೂ ಕೆಲಸ ಮಾಡೋದಕ್ಕೆ ಅವ್ರ ಒಬ್ಬರನ್ನ ಒಂದು ಕಾರ್ಪೆಂಟರ್ಗಳನ್ನ ಜೋಡಿಸ್ಕೊಂಡು ನಾವು ಅವ್ರ ಗುತ್ತಿಗೆ ಯಾರಾದ ಮೇಲೆ ಕಟ್ಕೊಟ್ಟು ಮಾಡಿಸೋದ್ರಿಂದ ಗ್ರಾಹಕರಿಗೆ ಗುಣಮಟ್ಟದ ಕಟ್ಟಿಗೆಗಳನ್ನ ನಾವು ಇಲ್ಲಿಂದ ಕೊಡ್ಬೋದು.
ಅದು ಪ್ಲ್ಯಾನ್ ಇದೆ ನಿಮ್ಮದು ಈಗ.
ಮತ್ತು ನಾವು ಕೂಡ ಎಷ್ಟು ಮೌಲ್ಯವರ್ಧನೆ ಹಂತ ಒಂದು ಮೇಲಿನ ಹಂತಕ್ಕೆ ಹೋಗೋದ್ರಿಂದ ನಮಗೆ ಹೆಚ್ಚು ಲಾಭ ಸಿಗೋ ಸಾಧ್ಯತೆ ಇರೋದ್ರಿಂದ ಆ ಪ್ರಯತ್ನದಲ್ಲೂ ಕೂಡ ಇದ್ದೇವೆ ಈಗಾಗಲೇ.
ಒಂದು ಮುಖ್ಯವಾದ ಹಂತ ಏನಂತಂದರೆ ಈ ತೇಗದ ಮರಗಳಾಗಿರ್ಬೋದು ಅಥವಾ ಯಾವುದೇ ಅರಣ್ಯ ಮರಗಳಾಗಿರ್ಬೋದು, ಇದನ್ನು ಕಡಿಬೇಕಾದ್ರೆ ಒಂದು ಗೌರ್ಮೆಂಟ್ದು ಒಂದು ಪರ್ಮಿಷನ್ ಬೇಕಾಗುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ? ಹೇಗೆ ಇದು ಯಾವ ರೀತಿ ನೀವು ತೊಗೊಂಡ್ರಿ, ಎಲ್ಲಿ ತೊಗೊಂಡ್ರಿ, ಹೇಗೆ? ಅದೇನು ತುಂಬ ಕಷ್ಟನಾ ಅಥವಾ ಸುಲಭವಾಗಿ ತೊಗೊಳ್ಬೋದಾ ಯಾರಾದರೂ ರೈತರು ಮಾಡೋರು ಅಂತ?
ಹಾಂ, ಇದು ಸಾಮಾನ್ಯವಾಗಿ ಇದೊಂದು ಒಳ್ಳೆಯ ವಿಷಯ. ಯಾಕಂದರೆ ಸಾಗವಾನಿ ಅಂತ ಮರಗಳು ಹೈ ವ್ಯಾಲ್ಯೂ, ಹೆಚ್ಚಿಗೆ ಬೆಲೆ ಇರೋಂಥ ಮರಗಳು ಮತ್ತು ಕಾಡಿನಲ್ಲಿ ಹೆಚ್ಚಾಗಿ ಬೆಳೆಯಂಥ ಮರಗಳು. ಇವುಗಳಿಗೆ ಇವು ಕಾಡಿನಲ್ಲಿರೋ ಕೂಡ ಬೆಳೆಯೋದ್ರಿಂದ ಇದರ ಕಳ್ಳ ಸಾಗಾಣಿಕೆ ಇಂಥದ್ದೆಲ್ಲ ಸಮಸ್ಯೆಗಳನ್ನ ತಡೆಗಟ್ಟೋದಕ್ಕೋಸ್ಕರ ಸರ್ಕಾರದಲ್ಲಿ ಏನು ಮಾಡಿದರು, ರೈತರ ಜಮೀನಲ್ಲಿ ಬೆಳೆದ್ರೂ ಕೂಡ ಅದನ್ನು ಕಟ್ಟಿಂಗ್ ಮಾಡಿ ಮುಂದೆ ಅದನ್ನು ಸಾಗಣೆ ಮಾಡ್ಬೇಕಂದ್ರೆ ಅದಕ್ಕೊಂದು ಸರ್ಕಾರದಿಂದ ಒಂದು ಅನುಮತಿ ಬೇಕು. ಪಾಸ್ ಅಂತ ಹೇಳ್ತಾರೆ ಅದನ್ನು. ಮರಗಳಿಗೆ ಅವರು ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೂಲಕ ಒಂದು ಪರ್ಮಿಷನ್, ಅದನ್ನು ತಗೊಳ್ಳೋದಕ್ಕೆ ಒಂದು ಪ್ರೊಸೀಜರ್, ಒಂದು ಪ್ರೊಸೆಸ್ ಇದೆ. ಆ ಪ್ರೊಸೆಸ್ ಏನಪ್ಪ ಅಂತಂದರೆ, ರೈತರು ಮೊದಲು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಭೇಟಿಯಾಗಿ ಅವ್ರ ಹತ್ರ ಮರ ಯಾವ್ಯಾವ ಮರ ನಾವು ಕಟಾವು ಮಾಡ್ತೀವಿ ಅದನ್ನು ಮಾರ್ಕಿಂಗ್ ಮಾಡಿಸ್ಬೇಕು. ಮಾರ್ಕಿಂಗ್ ಒಂದು ಅರ್ಜಿ ಕೊಟ್ಟು ಮಾರ್ಕಿಂಗ್ ಮಾಡಿಸಿ, ಮಾರ್ಕಿಂಗ್ ಮಾಡಿದ ಮೇಲೆ ಆ ಮರಗಳ ಎಷ್ಟು ಸುತ್ತಳತೆ ಇದ್ದಾವೆ ಮತ್ತು ಎಷ್ಟು ಎತ್ತರ ಇದ್ದಾವೆ ಅದನ್ನೆಲ್ಲ ಅಳತೆ ಮಾಡಿದಾಗ ಎಷ್ಟು ಘನಫೂಟ್ ಒಂದು ಮರ ಕಟ್ಟಿಗೆ ಬರುತ್ತೆ ಅನ್ನೋದನ್ನು ಒಂದು ಅಂದಾಜು ಸಿಗುತ್ತೆ. ಅಷ್ಟು ಒಟ್ಟಾರೆ ನಮ್ಮ ಒಂದು 50 ಮರ ಕಟಾವು ಮಾಡ್ತಾಯಿದ್ರೆ 50 ಮರದಲ್ಲಿ ಸುಮಾರು ಒಂದೊಂದು ಮರಕ್ಕೆ 20 ಘನಫೂಟ್ ಅಂತ ಅಂದಾಜು ಇಟ್ಕೊಂಡ್ರೆ ಒಂದು 1000 ಘನಫೂಟ್ನಷ್ಟು ನಾವು ಕಟ್ಟಿಗೆ ಕಟಾವು ಮಾಡಬೇಕಾಗಿದೆ ಅಂತ ನಾವು ಒಂದು ಪರ್ಮಿಷನ್ ತೊಗೋಬೇಕಾಗತ್ತೆ. ಆ ಪರ್ಮಿಷನ್ಗೆ ಅಪ್ಲೈ ಮಾಡೋ ಪ್ರೊಸೀಜರ್ ಏನಾಗಿದೆ, ನಮ್ಮ ಅನಿಸಿಕೆಯಲ್ಲಿ ಇದು ಸರ್ಕಾರದವರು ತಮ್ಮ ಅನುಕೂಲಕ್ಕಾಗಿ ಬೆಳೆದಂಥ ರೈತರಿಗೆ ತೊಂದರೆ ಆಗೋ ರೀತಿಯಲ್ಲಿ ಪ್ರೊಸೀಜರ್ಗಳದಾವೆ, ವ್ಯವಸ್ಥೆಗಳು, ಸಿಸ್ಟಮ್.
ಅಂದರೆ ಎಷ್ಟು ಈಸಿಯಾಗಿಲ್ಲ.
ಅಷ್ಟು ಈಸಿ ಇಲ್ಲ. ಅಂದರೆ ಪ್ರೊಸೆಸ್ಗಳು ಮಾಡಿಬಿಟ್ಟಿದ್ದಾರೆ, ಆದರೆ ನಮ್ಮ ಆಡಳಿತ ವ್ಯವಸ್ಥೆಗಳು ಅದಕ್ಕೆ ಪೂರಕವಾಗಿ ಕೆಲಸ ಮಾಡಲ್ಲ. ಪ್ರಮುಖವಾಗಿ ಏನಂದರೆ, ಈಗ ನಾವು ಬೆಳಿತೀವಿ, ಬೆಳೆದಿದ್ಮೇಲೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಒಂದು ಅರ್ಜಿ ಸಲ್ಲಿಸ್ತೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಅವ್ರಿಗೆ ಗೊತ್ತು ಎಷ್ಟು ಬೆಳೆಯೋದು ಎಷ್ಟು ಕಷ್ಟ, ಅದನ್ನು ಮುಂದೆ ಅದನ್ನು ಬೆಳೆಸಿ ರೈತರಿಗೆ ಒಂದು ಲಾಭ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಸಪೋರ್ಟ್ ಮಾಡ್ತಾರೆ ಸಾಮಾನ್ಯವಾಗಿ. ಅವರು ಒಂದು ಪರ್ಮಿಷನ್ ಕಳಿಸಿ ನೆಕ್ಸ್ಟ್ ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ, ಕಂದಾಯ ಇಲಾಖೆಯಲ್ಲಿ. ಕಂದಾಯ ಇಲಾಖೆಯಲ್ಲಿ ಹೋದಾಗ ಅವ್ರದ್ದು ಒಂದಿಷ್ಟು ಕೆಲಸಗಳಿರುತ್ತೆ. ಅವರು ಇದೇ ಜಮೀನಲ್ಲಿ ಇದೆ ಅನ್ನೋದನ್ನು ಖಾತ್ರಿ ಮಾಡಬೇಕು, ಈ ಜಮೀನು ಇವ್ರದ್ದು ನಮ್ಮ ಹೆಸರಲ್ಲಿದೆ ಅನ್ನೋದನ್ನು ಖಾತ್ರಿ ಮಾಡಬೇಕು, ಯಾರು ಅರ್ಜಿ ಹಾಕಿರ್ತೀವಿ ಯಾರ ಹೆಸರಿಲ್ಲ, ಮತ್ತು ಅವು ಇದೇ ಜಮೀನಲ್ಲಿದೆ ಅಂತ ಬಂದು ಸರ್ವೆ ಮಾಡಬೇಕು. ಸರ್ವೆ ಮಾಡೋದಕ್ಕೆ ಸಾಮಾನ್ಯವಾಗಿ ಎಲ್ಲ ರೈತರಿಗೂ ಗೊತ್ತು ಅಥವಾ ಎಲ್ಲ ಜನರಿಗೂ ಗೊತ್ತು, ಒಂದು ವರ್ಷದ ಸಮಯ ಕೇಳ್ತಾರೆ ಮತ್ತು ಬೇಗ ಬೇಗ ಬಂದ್ ಮಾಡಲ್ಲ, ಮತ್ತು ನಾವು ಬೆನ್ನತ್ತದೆ ಹೋದರೆ ನಿಧಾನ ಮಾಡ್ತಾರೆ. ಅದು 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 ಅದೊಂದು ಸಮಸ್ಯೆ ಇದೆ.
ಅಂದರೆ ಇವರು
ಅದು ಬಿಟ್ಟರೆ ಕಂದಾಯ ಇಲಾಖೆನ, ನಮ್ಮ ತಾಲೂಕು ಕಂದಾಯ ಇಲಾಖೆನ ನಾವು ಹೋಗಿ
ಎಲ್ಲಿ ಹೋಗಬೇಕು ಈಗ, ಯಾವ ಹೋಗ್ಬೇಕು, ಎಷ್ಟು ಅಂದರೆ ಖರ್ಚು ಎಷ್ಟು ಬರುತ್ತೆ ಇದಕ್ಕೆಲ್ಲ ಮಾಡಲಿಕ್ಕೆಲ್ಲ?
ಖರ್ಚಂತ ಬಂದಾಗ ನಾವು ಸ್ವಲ್ಪ ಬೇರೆ ಈಗ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಅವರ ಅಲ್ಲಿ ಓಡಾಡೋ ಖರ್ಚು ಒಂದು ಬಿಟ್ಟರೆ ಒಂದು ಸರ್ವೆ ಲ್ಯಾಂಡ್ ಒಂದು ಖಾತೆಗೆ ಸರ್ವೆ ಫೀಸ್ ಅಂತ ಒಂದು ತೊಗೊಳ್ತಾರೆ. ಸಾಮಾನ್ಯವಾಗಿ 2,500ದಿಂದ 3,000 ಮಧ್ಯೆ ಇರ್ತೈತಿ. ಅಷ್ಟು ಬಿಟ್ಟರೆ ಕೆಲವೊಂದು ನಾನು ಈಗ ಆಡಳಿತ ವ್ಯವಸ್ಥೆಯಲ್ಲಿ ಸಮಸ್ಯೆಗಳಿದ್ದಾವಂತ ನಾವು ನೋಡಿದ್ದೀವಿ. ಮತ್ತು ಇದು ಎಲ್ಲ ಜಗಜ್ಜಾಹೀರಾಗಿರೋ ವಿಷಯ, ಎಲ್ರಿಗೂ ಗೊತ್ತು. ಈ ಒಂದು ಯಾವುದೇ ಕೆಲಸಗಳು ನಮಗೆ ಸ್ಪೀಡಾಗಿ ಆಗ್ಬೇಕಂದ್ರೆ ಹಣ ಕೇಳ್ತಾರೆ ಜನ, ಅಥವಾ ನೀವು ಇನ್ಫ್ಲೂಯೆನ್ಸ್ ಮಾಡಬೇಕು. ಅಂದರೆ ನಾವು ಆದಷ್ಟು ನಾವು ತಿಳ್ಕೊಂಡಿರೋರಾಗಿಂದ ಅವನ್ನ ಹೆಚ್ಚಿಗೆ ಒತ್ತಡ ಹಾಕಿ ಬೇಗ ಬೇಗ ಮಾಡಿರಿ, ಯಾಕೆ ಮಾಡಲ್ಲ ಅಂತೆಲ್ಲ ನಾವು ಸಾಕಷ್ಟು ಅವ್ರನ್ನ ಕೇಳಿದಾಗ ಪ್ರೊಸೆಸ್ಸು ಮುಂದೆ ಹೋಗ್ತಾ ಹೋಗುತ್ತೆ. ಒಟ್ಟಾರೆ ನಾವು ನೋಡ್ಬೇಕಂದ್ರೆ ನೀವು ಒಂದು ಪಾಸ್ ತಗೊಳ್ಳೋ ಸಮಯ ನಾವು ಎಷ್ಟು ಅವ್ರ ಹಿಂದೆ ಬೆನ್ನು ಹತ್ತೇವಿ, ಅವ್ರ ಹಿಂದೆ ಬೆನ್ನು ಬೀಳ್ತೇವೆ, ಅದು ಆ ಆಧಾರದ ಮೇಲೆ 6 ತಿಂಗಳಿಂದ 1 ವರ್ಷದವರೆಗೂ ಸಮಯ ಹಿಡಿತೈತೆ. ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಭಯ ಬೀಳ್ತಾರೆ, ಪಾಸ್ ತೊಗೊಳ್ಳೋದೆಲ್ಲ ಅಷ್ಟು ಕಷ್ಟ ಇದೆ, ಇಷ್ಟು ಕಷ್ಟ ಇದೆ ಅಂತ. ಮತ್ತು ಕೆಲವೊಂದು ವ್ಯಾಪಾರಸ್ಥರೆಲ್ಲ ಏನು ಮಾಡ್ತಾರೆ, ಹೆದರ್ಸ್ತಾರೆ, ಪಾಸ್ ತೊಗೊಳಕ್ಕಾಗಲ್ಲ, ದುಡ್ಡು ಕೇಳ್ತಾರೆ, ಅದು ಇದು ಅಂತ. ಆ ಥರದ್ದೆಲ್ಲ ಇಲ್ಲ, ಹಂತ ಹಂತವಾಗಿ ಸರಳೀಕರಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆಯಿಂದ ಸ್ವಲ್ಪ ಪ್ರೊಸೆಸ್ಗಳು ಸರಳ ಆಗಿದ್ದಾವೆ. ಆದರೆ ಕಂದಾಯ ಇಲಾಖೆಯಲ್ಲಿ ಅವರ ಯಾವ ಒತ್ತಡಗಳು ಅಥವಾ ವ್ಯವಸ್ಥೆನೇ ಹಂಗಾಗಿದೋ ಅಥವಾ ಅಲ್ಲಿ ಅಧಿಕಾರಿಗಳ ಮಾನಸಿಕ ಸ್ಥಿತಿನೇ ಆಗಿದೆ ಅಂದರೆ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊಳ್ಳೋದು ಎಷ್ಟೋ ಜನ. ಕೆಲವೊಬ್ಬರು ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಅವರೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಬಟ್ ಒಬ್ಬರಿಂದ ಎಲ್ಲ ಆಗಲ್ಲ, ಹಾಗಾಗಿ ನಿಧಾನ ಆಗುತ್ತಾ ಇದೆ ಕೆಲಸ. ಇದಕ್ಕೆ
ಅಂದರೆ ಇವಾಗ ನಿಮ್ದು ಈಗ ಆಲ್ಮೋಸ್ಟ್ ಈಗ ಪರ್ಮಿಷನ್ ಎಲ್ಲ ತೊಗೊಂಡಿದ್ದೀರಿ, ಕೆಲಸ ಶುರುವಾಗಿದೆ, ಇದು ಶೆಡ್ ಏನೋ ಒಂದು ಮಾಡ್ಕೊತಿದ್ದೀರಿ ಅಂತ ಹೇಳಿದ್ರೆ
ಇದು ನಾವು ಮಾತಾಡಿದ್ವಲ್ಲ, ಮೌಲ್ಯವರ್ಧನೆ ಮಾಡಬೇಕು ಅಂತ ನಾವು ಇದರಲ್ಲಿ ನಾವು ಈಗ ಆಗಲೇ ಮಾತಾಡ್ದಂಗೆ ಒಂದು ಹಂತಕ್ಕೆ ಮೊದಲು ಬಂದಾಗ ಇದನ್ನು ಕಟಾವು ಮಾಡಿ ರೈತರಿಗೆ ಅಥವಾ ಗ್ರಾಹಕರಿಗೆ ಈ ಮನೆ ಕಟ್ಟಿಗೆ ಬಳಸೋದಕ್ಕೆ ಇಡೀ ಲಾಗ್ ಮರ, ಇಡೀ ನಿಂತು ಮರ ಕಟ್ ಮಾಡಿದ ಮರ ಬೇಕಂದರೆ ಮರ ಕೊಡುವ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಮೌಲ್ಯವರ್ಧನೆ ಬಗ್ಗೆ.
ಅದಿಲ್ಲ ಅಂತಂದರೆ ಅವ್ರಿಗೆ ಬೇಕಾಗಿರೋ ಸೈಜಿಗೆ ಅವನ್ನ ಕಟ್ ಮಾಡಿ ಕೊಡ್ತೀವಿ. ಅದರ ಮುಂದಿನ ಹಂತಕ್ಕೆ ಹೋಗಿ ರೈತರಿಗೆ ಈ ಕಿಟಕಿ ಚೌಕಟ್ಟುಗಳು, ಬಾಗಿಲು ಚೌಕಟ್ಟುಗಳು, ಅಥವಾ ಒಂದು ಕಾಟ್ ಆಗಿರ್ಬೋದು, ಅಥವಾ ಒಂದು ಸೋಫಾ ಸೆಟ್ ಆಗಿರ್ಬೋದು, ಅವ್ರಿಗೆ ಬೇಕಾದಂಥ ಡಿಸೈನ್ಗಳನ್ನ ಅದರಲ್ಲಿ ಜೋಡಿಸಿ ಮಾಡಿಕೊಡೋ ವ್ಯವಸ್ಥೆ, ಟಿಪಾಯಿ ಆಗಿರ್ಬೋದು, ಮತ್ತು ಒಂದಿಷ್ಟು ಆರ್ಟಿಸ್ಟಿಕ್ ವ್ಯವಸ್ಥೆ ಸಾಮಾನುಗಳಾಗಿರ್ಬೋದು, ಕಾಟು ಏನೇ ಆಗಿದ್ರೂ ಕೂಡ ಅವನ್ನು ಕೂಡ ನಾವು ಮಾಡಿಕೊಡ್ಬೇಕು ಗ್ರಾಹಕರಿಗೆ. ಮತ್ತು ಉತ್ತಮ ಬೆಲೆಯಲ್ಲಿ ನಾವು ಮಾರ್ಕೆಟಿಗಿಂತ ಕಾಂಪಿಟೇಟಿವ್ ಬೆಲೆ, ಕಡಿಮೆ ಬೆಲೆಯಲ್ಲಿ ಕೊಡಬೇಕನ್ನೋ ಒಂದು ದೃಷ್ಟಿಯಿಂದ ಇದು ಮಾಡ್ತೇವೆ. ಯಾಕಂದರೆ ಬೆಳೆದಂಥ ರೈತರಿಗೂ ಒಂದು ನಮಗೆ ಲಾಭ ಆಗುತ್ತೆ ಮತ್ತು ಗ್ರಾಹಕರಿಗೂ ಗುಣಮಟ್ಟದ ಕಟ್ಟಿಗೆಗಳು ನಂಬಿಕೆ ಒಂದು. ಯಾಕಂದರೆ ಮರಗಳು ನಮ್ಮ ಕಣ್ಮುಂದಿದ್ದಾಗ ಒಳ್ಳೆ ಗುಣಮಟ್ಟದ ಕಟ್ಟಿಗೆಗಳನ್ನು ಕೂಡ ಅವ್ರಿಗೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ. ಮತ್ತು ಮಧ್ಯವರ್ತಿಗಳು ಕೂಡ ನಾನು ಆಗಲೇ ಹೇಳ್ದಂಗೆ 3ರಿಂದ 4 ಪಟ್ಟು ಲಾಭ ಪಡ್ಕೊಳ್ತಾ ಇದ್ದಾರೆ. 25-30 ವರ್ಷಗಟ್ಟಲೆ ಬೆಳೆಸಿ ರೈತರು ಏನು ಕೇಳಿದ ಕೈ ಅವ್ರು ಕೇಳಿದ ರೇಟಿಗೆ, ಕಡಿಮೆ ಬಾಯಿ ಬಂದ ರೇಟಿಗೆ ಕೇಳ್ತಾರೆ, ಆ ರೇಟಿಗೆ ಕೊಟ್ಟು ಹೋಗೋ ವ್ಯವಸ್ಥೆ ಆಗ್ತಾಯಿದೆ. ಅದಕ್ಕೆ ರೈತರು ಧೈರ್ಯ ಮಾಡಿ ಅವರೇ ಕಟಾವು ಮಾಡಿಸಿ ಪಾಸ್ ಮಾಡಿ ಆನಂತರ ಅದನ್ನು ಬೇರೆ ಬೇರೆ ಇದು ಕನ್ವರ್ಟ್ ಮಾಡಿ ಕೊಡೋಕ್ಕೆ ಸಾಧ್ಯ ಇದೆ. ಆ ಥರ ಮಾಡಿದರೆ ಹೆಚ್ಚು ಲಾಭ ಪಡಿಬೋದು ಅಂತ.
ಈಗ ನೆಕ್ಸ್ಟ್ ನೀವು ಅದನ್ನು ಮಷಿನ್ ಎಲ್ಲ ತರೋದು ಒಂದು ಏನಾದರೂ? ಹಾಂ.
ಅಂದರೆ ಇದಕ್ಕೆ ಕೆಲವೊಂದು ಮಷಿನ್ಗಳು ಬೇಕಾಗ್ತವೆ. ಅಲ್ಲಿ ಅದಕ್ಕೆ ನಾವು ಕಟಿಂಗ್ ಮಷಿನ್ ಬರ್ತೈತೆ, ರಂಧ ಮಷಿನ್ ಅಂತ, ಅದನ್ನು ಸೈಜಿಗೆ ಚೌಕ ಮಾಡ್ಕೊಳ್ಳೋದಂಥದ್ದು. ಮತ್ತು ಅವನ್ನ ಪಾಲಿಶಿಂಗ್ ಅಂದರೆ ಅವನ ಲೆವೆಲ್, ಈಗ ಉದಾಹರಣೆ ನಿಮಗೆ 3 ಇಂಚು ಬೈ 4 ಇಂಚು ದಪ್ಪದ ಬೇಕು, ಆ ಸೈಜಿಗೆ ಕಟ್ ಮಾಡಿಕೊಡೋಂಥ ಕಟ್ಟರ್ ಮಷಿನ್ ಬರ್ತವೆ, ಅವುಗಳು ಬೇಕಾಗತ್ತೆ. ಮತ್ತು ಅದಕ್ಕೆ ಪಾಸ್ ಮಾಡೋದು, ಬೇರೆ ಬೇರೆ ಥರದ CNC ಮಷಿನ್ಗಳಿರುತ್ತೆ, ಅದರೊಳಗಡೆ ಅವು ಬೇಕಾದಂಥ ಡಿಸೈನ್ಗಳು ಡೋರಿಗೆ ಮಾಡೋ ಅಂಥದ್ದು ಇರ್ತವೆ. ಅವನ್ನೆಲ್ಲ ಮಾಡೋದಕ್ಕೆ ಸಾಕಷ್ಟು ಮಷಿನ್ಗಳು ಬಂದಿದ್ದಾವೆ. ಅಂಥವನ್ನು ಕೂಡ ಜೋಡಿಸ್ಕೊಂಡ್ರೆ ಹೆಚ್ಚಿಗೆ ಲಾಭ ಸಿಗುತ್ತೆ. ಆ ಥರದ ಮಷಿನ್ಗಳನ್ನ ನಾವು ತಂದು ನಾವು ಅವನ್ನ ಅವುಗಳಲ್ಲಿ ಜನರಿಗೆ, ಯಾವ ಗ್ರಾಹಕರಿಗೆ ನೇರವಾಗಿ ಅವ್ರಿಗೆ ಹೋಗಿ ಅಲ್ಲಿ ತಮ್ಮ ಮನೆಗೆ ಬಳಸ್ಕೊಳ್ಳೋ ರೀತಿಯಲ್ಲಿ ಬೇಕಾದಂಥ ಹಂತಕ್ಕೆ ಅವನ್ನ ಕನ್ವರ್ಟ್ ಮಾಡಿ ಕೊಡೋದಕ್ಕೋಸ್ಕರ ನಮ್ಮ ಮಷಿನ್ಗಳನ್ನು ಜೋಡಿಸ್ತಾ ಇದ್ದೀವಿ.
ಅಂದರೆ ಈಗ ನಿಮಗೆ ಅಂದರೆ ಈಗ ಶೆಡ್ ಮಾಡಲಿಕ್ಕಾಗಿರ್ಬೋದು ಅಂತ ತೋರಿಸಿದ್ರಿ ನನಗೆ, ಶೆಡ್ಡಿಗಾಗಿರ್ಬೋದು, ಮತ್ತು ಈಗ ನೆಕ್ಸ್ಟ್ ಮಷಿನ್ಗೆಲ್ಲ ಎಷ್ಟು ಖರ್ಚಾಗ್ಬೋದು? ಅಂದರೆ ಈಗ ಇನ್ವೆಸ್ಟ್ಮೆಂಟ್ ಒಬ್ಬರು ರೈತರು ಮಾಡ್ತಾರೆ ಅಂತಂದರೆ ಇವಾಗ ಅವ್ರಿಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಆಗ್ಬೋದು, ಅಥವಾ ನಿಮ್ಗೆ ಎಷ್ಟು ಇನ್ವೆಸ್ಟ್ಮೆಂಟ್ ಈಗ ಆಗುತ್ತೆ, ಈಗ ಇಲ್ಲಿವರೆಗೆ ಆಗಿದೆ ಮತ್ತು ಎಷ್ಟು ಆಗುತ್ತೆ ಟೋಟಲ್ ಆಗಿ?
ಸಾಮಾನ್ಯವಾಗಿ ಒಂದು ಮಷಿನ್ಗಳು ಅಂತ ಬಂದಾಗ ಮಷಿನ್ ಆಯ್ಕೆ ಹೆಂಗಿರುತ್ತಂದರೆ, ನಮ್ಮಲ್ಲಿ ಎಷ್ಟು ಉತ್ಪನ್ನ ಇದೆ ಅದನ್ನು ನಾವು ಯಾವ ಹಂತದವರೆಗೂ ಒಯ್ಬೇಕು ಅಂದ್ಕೊಂಡಿದ್ವಿ ಆ ಆಧಾರದ ಮೇಲೆ ನೋಡಿದರೆ ನಿಮಗೆ 2.5 ಲಕ್ಷದಿಂದ 2.5 ಲಕ್ಷದಿಂದ ಪ್ರಾರಂಭವಾಗಿ ನೀವು ಬರೀ ಮಷಿನ್ ಮೇಲೆ 10 ಲಕ್ಷದವರೆಗೂ ಇನ್ವೆಸ್ಟ್ ಮಾಡ್ಬೋದು. ಮತ್ತು ಶೆಡ್ ಅಂತ ಬಂದಾಗ ನೀವು 2-3 ಲಕ್ಷದಿಂದ ಹಿಡಿದು ನೀವು 10 ಲಕ್ಷದವರೆಗೂ ಇನ್ವೆಸ್ಟ್ ಮಾಡೋ ಅನಿವಾರ್ಯತೆ ಬರ್ಬೋದು. ಅದು ನಿಮ್ಮ ಎಷ್ಟು ಪ್ರಮಾಣದ ಕಟ್ಟಿಗೆ ನಿಮ್ಮಲ್ಲಿ ಐತಿ ಅನ್ನೋ ಆಧಾರದ ಮೇಲೆ ಬರುತ್ತೆ. ಒಬ್ಬ ಸಣ್ಣ ರೈತರು ನಿಮ್ಮಲ್ಲಿ ಒಂದು 500 ಮರ ಇದಾವೆ ಅಂತಂದ್ರೆ ನಿಮ್ಗೆ 500 ಮರಕ್ಕೆ ನಿಮ್ಗೆ 2.5ರಿಂದ 3 ಲಕ್ಷದ ಮಷಿನ್ ಸಾಕಾಗ್ತವೆ. ಮತ್ತು ಶೆಡ್ ಹಾಕೋದಾದರೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಶೆಡ್ ಮಾಡಿಕೊಂಡು ಮತ್ತು ಸಣ್ಣ ಪುಟ್ಟ ಈ ಪರ್ಮಿಷನ್ನು, ಕಟ್ಟಿಂಗು ಇದೆಲ್ಲ ಸ್ವಲ್ಪ ನಿಮ್ಮ ಮೈ ಮೇಲೆ ಇರುತ್ತೆ. ಒಂದು 10 ಲಕ್ಷ ಇದ್ದರೆ ಒಂದು 500 ಮರಗಳನ್ನ ಕಟಾವು ಮಾಡಿಕೊಂಡು ಬರೀ ನಿಮಗೆ ನೀವು ಕಟ್ ಮಾಡಿ ನಿಮಗೆ ಸ್ಟ್ರೇಟ್ ಇರೋ ಕಟ್ ಮಾಡಿ ಮೇಲೆ ಉಳಿಯೋಂಥ ಕಟ್ಟಿಗೆಯಲ್ಲೇ ನಿಮ್ಮ ಖರ್ಚುಗಳು ಸಾಮಾನ್ಯ ಹೋಗೋ ಸಾಧ್ಯತೆ ಇರ್ತದೆ. ನಿಮಗೆ ಸ್ಟ್ರೇಟ್ ಇರೋ ಮರ ಕಟ್ ಮಾಡಿ ತೆಗೆದ ಮೇಲೆ ಕೂಡ ಸಾಕಷ್ಟು ಸೈಡ್ ಟೊಂಗೆ ಎಲ್ಲ ಉಳಿತೈತೆ.
ಉಳಿಯುತ್ತೆ ಅದು.
ಆಮೇಲೆ ಒಂದು ಅಲ್ಲಿ ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಈಗ ಕೆಲವೊಂದು ಕಿಟಕಿ ಚೌಕಟ್ಟುಗಳು, ಯಾಕಂದರೆ ಕಟ್ಟಿಗೆ ಒಳ್ಳೆ ಕೆಚ್ಚು ಬಂದಿರುತ್ತೆ, ಕೊನೆ ತುದಿವರೆಗೂ ನಿಮ್ಗೆ ಕೆಚ್ಚಿರುತ್ತೆ ಕಟ್ಟಿಗೆ.
ಅದನ್ನು ಯೂಸ್ ಮಾಡ್ಕೋಬೋದು.
ಮರಗಳು ವಯಸ್ಸಾಗಿರೋದ್ರಿಂದ ಮರ ವೇಸ್ಟ್ ಆಗಲ್ಲ, ಅದನ್ನು ಬಳಸ್ಕೋಬೋದು.
ಅದೇನು ವೇಸ್ಟ್ ಆಗಲ್ವ? ಅದು ವೇಸ್ಟ್ ಏನಾಗಲ್ಲ, ಅದು ಮೇಲಿದು ಮೇಲಿನ ಟೊಂಗಿಗಳನ್ನು ಬಳಸ್ಕೋಬೋದು. ಓಕೆ,
ಅದು ಅವುಗಳಲ್ಲಿ ಕೆಲವೊಂದು ಕಿಟಕಿ ಪಟ್ಟಿಗಳನ್ನ ಮಾಡ್ಬೋದು. ಸ್ವಲ್ಪ ದಪ್ಪ ಟಂಗೆಗಳು, ಭಾಳ ಸಣ್ಣ ತೆಳ್ಳುವೆಲ್ಲ ಬರಲ್ಲ, ಒಂದು 4 ಇಂಚು ದಪ್ಪ ಇರುವಂಥ ಕಟ್ಟಿಗೆಗಳನ್ನು ಕೂಡ ಸಾಕಷ್ಟು ಸಾಮಾನುಗಳನ್ನ ಮಾಡಿ ಬಳಸ್ಕೋಬೋದು.
ಅದೇ ಅದೇ.
ಮತ್ತು ಅದು ಕೆಚ್ಚು
ಬಟ್ ನಾವು ಈಗ ವ್ಯಾಪಾರಸ್ಥರಿಗೆ ಡೈರೆಕ್ಟ್ ಕೊಟ್ಟರೆ ಅದನ್ನೇನು ಕನ್ಸಿಡರೇ ಮಾಡಲ್ಲ ಅವರು
ವ್ಯಾಪಾರಸ್ಥರಿಗೆ ನಾವು ಕೊಟ್ಟರೆ ಅವರು ನಿಮಗೆ ನೆಟ್ ಸ್ಟ್ರೇಟ್ ಇರೋದು ಬಿಟ್ಟು ಆ ಸೈಡ್ ಎಲ್ಲ ಇರೋದೆಲ್ಲ ಅದೆಲ್ಲ ಅವ್ರಿಗೆ ಲೆಕ್ಕಕ್ಕೆ ಬರೋಲ್ಲ, ಅವ್ರು ಜಲಾವ್ ಅಂತ ಕಟಾವು ವೇಸ್ಟ್ ಅಂತ ತಗೊಳ್ತಾರೆ ಅವ್ರು.
ಲೆಕ್ಕಕ್ಕೆ. ಓಕೆ
ಅವಾಗ ಅದು ಬೆಳೆದಂಥ ರೈತರಿಗೆ ಲಾಸ್ ಆಗುತ್ತೆ. ಹಾಗಾಗಿ ನಾವು ರೈತರು ಮೌಲ್ಯವರ್ಧನೆಗೆ ಮನಸ್ಸು ಮಾಡಬೇಕು. ಅಥವಾ ಒಬ್ಬ ರೈತಗೆ ಆಗಲ್ಲ ಅಂತ ಅನ್ನೋ ಸ್ಥಿತಿ ಇದ್ದರೆ ಸುತ್ತಮುತ್ತ ಮರಗಳನ್ನ ಬೆಳೆದಿರೋಂಥ ಒಂದು 2-3 ಜನ ರೈತರು ಸೇರಿಕೊಂಡು ಈ ಥರದ ಪ್ರಯತ್ನಗಳು ಮಾಡ್ಬೋದು. ಅಥವಾ ಕೆಲವೊಂದು ರೈತರ ಗುಂಪುಗಳು ಮಾಡಿಕೊಂಡು ಮಾಡೋ ಸಾಧ್ಯತೆ ಇದೆ, ಅಥವಾ ರೈತರ ಉತ್ಪಾದಕ ಕಂಪನಿಗಳ ಮೂಲಕ ಈ ಥರದ್ದು ಮಾಡೋ ಸಾಧ್ಯತೆ ಇದೆ. ಆ ಕಡೆ ಗಮನ ಹರಿಸಿದರೆ ರೈತನಿಗೆ ಬೆಳೆದವ್ರಿಗೆ ಹೆಚ್ಚು ಲಾಭ ಉಳಿಯೋ ಸಾಧ್ಯತೆ ಉಳಿತೈತೆ, ಗ್ಯಾರಂಟಿ. ಆ ಥರ ನಾವು ಮಾಡಬೇಕು ಅನ್ನೋದು ನಮ್ಮ ಅನಿಸಿಕೆ, ಮತ್ತು ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಇದು ನನಗೆ ಇದು ಮೌಲ್ಯವರ್ಧನೆ ಅಂದ ತಕ್ಷಣ ನಾವು ಏನಂತಂದರೆ ಬೇರೆ ಬೇರೆ ಬೆಳೆಗಳೆಲ್ಲ ಕೇಳ್ತಾ ಇರ್ತೀವಿ. ನೇರವಾಗಿ ಮಾರಾಟ ಮಾಡದೆ ನೀವೇ ಮೌಲ್ಯವರ್ಧನೆ ಮಾರಾಟ ಮಾಡಿದರೆ ಅದರ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ ಆದಾಯ ಅಂತಂತೇಳಿ. ಇಲ್ಲೇ ಸಾಗವಾನಿ ತೇಗನೂ ಇದೆಯಲ್ಲ, ತೇಗನೂ ಸಹ ಇವರು ಮೌಲ್ಯವರ್ಧನೆ ಮಾಡೋಕೆ ನಿಂತಿದ್ದಾರೆ. ಈಗಾಗಲೇ ಒಂದು ಹಂತಕ್ಕೆ ಬಂದಿದೆ ಇವಾಗ. ಅಂದರೆ ಈಗ ಶೆಡ್ ಎಲ್ಲ ರೆಡಿಯಾಗಿದೆ. ನೆಕ್ಸ್ಟ್ ಏನಂತಂದರೆ ಒಂದು ಮಷಿನ್ ತಂದು ಕೆಲಸ ಶುರು ಆಗ್ಬೇಕು ಅಷ್ಟೇ. ಇವ್ರ ಪ್ರಕಾರ ಒಂದು ಮರದಿಂದ ಅಂದರೆ ಟೋಟಲ್ ಆಗಿ ಒಂದು ಇವ್ರಿಗೆ ಅಥವಾ ಲಾಭ ಎಷ್ಟು ಬರುತ್ತಿತ್ತಲ್ಲ ಮೊದಲು, ಅದಕ್ಕಿಂತ 3ರಿಂದ 4 ಪಟ್ಟು ಜಾಸ್ತಿ ಬರುತ್ತೆ ಅನ್ನೋದು ಅವರೊಂದು ಅಭಿಪ್ರಾಯ. ಸೊ ಮುಂದೆ ಅದು ಕೆಲಸ ಶುರು ಆದಮೇಲೆ ಮತ್ತೆ ಇನ್ನೊಂದು ಎಪಿಸೋಡಲ್ಲಿ ಅವ್ರನ್ನ ನಾನು ಪರಿಚಯ ಮಾಡ್ತೀನಿ. ಅದು ನೆಕ್ಸ್ಟ್ ಅವ್ರಿಗೆ ಎಷ್ಟು ಲಾಭ ಆಗ್ತಿದೆ, ಏನು ಆಯ್ತು ಅಂತೇಳಿ ಅದನ್ನೆಲ್ಲ ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ವೀಕ್ಷಕರೇ, ನೀವು ಯೋಚನೆ ಮಾಡ್ತಿರಬಹುದು ಇವರಿಗೆ ಎಷ್ಟು ಲಾಭ ಬರಬಹುದು ಅಂತ. ರೈತರೇ ಹೇಳಿದ ಹಾಗೆ ಅವರ ನಿರೀಕ್ಷೆ ಹೀಗಿದೆ. ಇಲ್ಲಿರೋದು 6 ಎಕರೆಯಲ್ಲಿ ಅಂದಾಜು 2000 ಮರಗಳು. ಆದ್ರೆ ಸಿಗೋದು ಅಂದಾಜು 1500 ಗಟ್ಟಿಮುಟ್ಟಾದ ಮರ. ಪ್ರತಿ ಮರದಿಂದ ಸರಾಸರಿ 10 ಘನಫೂಟ್ ಕಟ್ಟಿಗೆ ಸಿಕ್ಕರೂ ಒಟ್ಟು ಉತ್ಪಾದನೆ 15,000 ಘನಫೂಟ್ ಆಗತ್ತೆ. ಪ್ರತಿ ಘನಫೂಟ್ ಕಟ್ಟಿಗೆ ಕನಿಷ್ಠ 3,000ಕ್ಕೆ ಮಾರಾಟವಾದ್ರೆ ಒಟ್ಟು 4 ಕೋಟಿ 50 ಲಕ್ಷ ರೂಪಾಯಿ ಆದಾಯ. ಇದ್ರಲ್ಲಿ ಬಂಡವಾಳ ಸೇರಿ 50 ಲಕ್ಷ ತೆಗೆದ್ರೆ ರೈತರ ಕೈ ಸೇರುವ ನಿವ್ವಳ ಲಾಭ 4 ಕೋಟಿ ರೂಪಾಯಿ. ಈ ಬಗ್ಗೆ ಅನುಮಾನವಿದ್ದಲ್ಲಿ ರೈತರನ್ನೇ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು.